ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ತಯಾರಿಗಾಗಿ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಪ್ರಮುಖವಾಗಿ ಪತ್ರಿಕೆ ಒಂದರಲ್ಲಿ ಬರುವಂಥ ಕೆಲವೊಂದು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ದ್ವಿಸಂಗಮ ಮಸೂರವನ್ನು ಕಣ್ಣಿನ ಯಾವ ದೃಷ್ಟಿದೋಷ ಪರಿಹರಿಸಲು ಬಳಸುತ್ತಾರೆ ಅಂತ ಕೇಳಿದರೆ, ಆಪ್ಷನ್ 1 ಸಮೀಪ ದೃಷ್ಟಿ, ಆಪ್ಷನ್ 2 ಹೈಪರ್ಮೆಟ್ರೋಪಿಯಾ, ಆಪ್ಷನ್ 3 ಪ್ರೆಸ್ಬಯೋಪಿಯಾ, ಆಪ್ಷನ್ 4 ಆಸ್ಟಿಗ್ಮ್ಯಾಟಿಸಮ್. ಈ ದ್ವಿಸಂಗಮ ಮಸೂರವನ್ನು ಕಣ್ಣಿಗೆ ಬರುವಂತಹ ಪ್ರೆಸ್ಬಯೋಪಿಯಾ ಎನ್ನುವಂತಹ ದೃಷ್ಟಿದೋಷ ಪರಿಹರಿಸಲು ಬಳಸ್ತಾರೆ. ಹಾಗಾದ್ರೆ ಪ್ರೆಸ್ಬಯೋಪಿಯಾ ಅಂತಂದ್ರೆ ಏನು? ಪ್ರೆಸ್ಬಯೋಪಿಯಾ ಅಂತ ಅಂದ್ರೆ ನಮ್ಮ ಹತ್ತಿರದ ವಸ್ತುಗಳ ಮೇಲೆ ಕೇಂದ್ರೀಕರಿಸುವ ನಮ್ಮ ಕಣ್ಣುಗಳ ಸಾಮರ್ಥ್ಯವನ್ನ ಕ್ರಮೇಣವಾಗಿ ಕಳೆದುಕೊಳ್ಳೋದನ್ನ ನಾವು ಪ್ರೆಸ್ಬಯೋಪಿಯಾ ಅಂತ ಕರಿತೇವೆ. ಈ ದೃಷ್ಟಿದೋಷವು ಸಾಮಾನ್ಯವಾಗಿ ನಮ್ಮ ಆರಂಭಿಕ ವಯಸ್ಸಿನಿಂದ ಅಪ್ ಟು 40 ವರ್ಷದ ವಯಸ್ಸಿನವರೆಗೂ ಸಹ ಕಾಣಿಸ್ಕೋಬಹುದು. ಆದರೆ ನಮಗೆ ವಯಸ್ಸಾದಂತ ಹೋದಂತೆ, ಅಂದ್ರೆ ಒಂದು 65 ವರ್ಷ ಆದ್ಮೇಲೆ ಇದು ನಮ್ಮ ಕಣ್ಣಿನ ಮೇಲೆ ಅತಿ ಹೆಚ್ಚಾಗಿ ಪ್ರಭಾವವನ್ನು ಬೀರುತ್ತೆ. ಆದ್ರಿಂದ ಈ ಸಮಸ್ಯೆಯನ್ನು ಹೋಗಲಾಡಿಸಲು ದ್ವಿಸಂಗಮ ಮಸೂರದ ಕನ್ನಡಿಯನ್ನು ನಾವು ನಮ್ಮ ಕಣ್ಣಿಗೆ ಕನ್ನಡಕವಾಗಿ ಬಳಸ್ಕೋತೇವೆ. ಆದ್ರಿಂದ ಆಪ್ಷನ್ 3 ಪ್ರೆಸ್ಬಯೋಪಿಯಾ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, 10% ನಿಯಮವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದರೆ, ಆಪ್ಷನ್ 1 ಚಾರ್ಲ್ಸ್ ಡಾರ್ವಿನ್, ಆಪ್ಷನ್ 2 ಲಾಮಾರ್ಕ್, option 3 ಲಿಂಡೆಮ್ಯಾನ್, option 4 ಟ್ರಾನ್ಸ್ಲೆ. ಇದನ್ನು ನಾವು 10% ರೂಲ್ ಅಂತಲೂ ಕರಿತೇವೆ. ಇದನ್ನು ಪ್ರತಿಪಾದಿಸಿದಂಥ ವಿಜ್ಞಾನಿ ಲಿಂಡೆಮ್ಯಾನ್ ರವರು. ಈ 10% ಲಾ ಏನು ಹೇಳುತ್ತೆ ಅಂತಂದ್ರೆ, ಶಕ್ತಿ ವರ್ಗಾವಣೆಯಲ್ಲಿ ಒಂದು ಟ್ರೋಪಿಕ್ ಲೆವೆಲ್ ಇಂದ ಇನ್ನೊಂದು ಟ್ರೋಪಿಕ್ ಲೆವೆಲ್ಗೆ ವರ್ಗಾವಣೆ ಆಗಬೇಕಾದ್ರೆ ಕೇವಲ 10% ಶಕ್ತಿ ಅಷ್ಟೇ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಮೇಲಿನ ಚಿತ್ರವನ್ನು ನೀವು ಗಮನಿಸ್ತಾ ಇದ್ರೆ ಇಲ್ಲಿ ಸೆಕೆಂಡರಿ ಕನ್ಸ್ಯೂಮರ್ ಆದಂತ ಕಪ್ಪೆಯನ್ನ ಟರ್ಷರಿ ಕನ್ಸ್ಯೂಮರ್ಸ್ ಆದಂತ ಹಾವಾಗಿರ್ಲಿ ಹದ್ದಾಗಿರ್ಲಿ ತಿಂದಾಗ ಅದಕ್ಕೆ ಕೇವಲ 10% ಶಕ್ತಿ ಅಷ್ಟೇ ವರ್ಗಾವಣೆ ಆಗುತ್ತೆ. ಈ ನಿಯಮವನ್ನೇ ನಾವು ಲಿಂಡೆಮ್ಯಾನ್ ರವರ 10% ನಿಯಮ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ 3 ಲಿಂಡೆಮ್ಯಾನ್ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಒಂದು ಸುಲಭವಾದ ಆಹಾರ ಸರಪಳಿ ಮೇಲೆ ಕೊಟ್ಟಿದ್ದಾರೆ. ಈ ಹುಲ್ಲುಗಾವಲು ಆಹಾರ ಸರಪಳಿಯಲ್ಲಿ ಎ ಸ್ಥಾನದಲ್ಲಿ ಇರುವುದು ಯಾವುದು ಅಂತ ಕೇಳಿದರೆ, ಸೊ ನಾವಿಲ್ಲಿ ಸರಪಳಿಯನ್ನು ಗಮನಿಸ್ತಾ ಹೋದಾಗ ಮೊದಲಿಗೆ ಹುಲ್ಲನ್ನ ಯಾವುದೋ ಒಂದು ಪ್ರಾಣಿ ತಿಂತಾ ಇದೆ, ಆ ಪ್ರಾಣಿಯನ್ನ ಕಪ್ಪೆ ತಿಂತಿದೆ, ಕಪ್ಪೆಯನ್ನ ಹಾವು ತಿಂತಿದೆ. ಈ ಹುಲ್ಲುಗಾವಲು ಆಹಾರ ಸರಪಳಿಯಲ್ಲಿರುವಂತಹ ಎ ಸ್ಥಾನದಲ್ಲಿರುವಂತಹ ಪ್ರಾಣಿ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ತೋಳ, ಆಪ್ಷನ್ 2 ಮಿಡತೆ, ಆಪ್ಷನ್ 3 ಹದ್ದು, ಆಪ್ಷನ್ 4 ಕುರಿ. ಇಲ್ಲಿನ ಆಹಾರ ಸರಪಳಿಯನ್ನು ಗಮನಿಸ್ತಾ ಹೋದಾಗ ಹುಲ್ಲನ್ನು ತಿನ್ನುವಂಥ ಪ್ರಾಣಿಗಳು ಮಿಡತೆ ಮತ್ತೆ ಕುರಿ ಮಾತ್ರ. ಆದರೆ ಮುಂದೆ ಕೊಟ್ಟಿರುವಂಥ ಕಪ್ಪೆಯು ಕುರಿಯನ್ನು ತಿನ್ನೋದಿಲ್ಲ, ಕೇವಲ ಮಿಡತೆಯನ್ನು ಮಾತ್ರ ತಿನ್ನುತ್ತೆ. ಆದ್ರಿಂದ ಆಪ್ಷನ್ 2 ಮಿಡತೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆಮ್ಲಮಳೆಯ pH ಮೌಲ್ಯ ಎಷ್ಟು ಅಂತ ಕೇಳಿದರೆ, pH ಅಂತಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್, ಅಂದ್ರೆ ಹೈಡ್ರೋಜನ್ನ ಸಾಮರ್ಥ್ಯ ಅಂತ ಅರ್ಥ. ಕೊಟ್ಟಿರುವಂತಹ ಪ್ರಶ್ನೆಯನ್ನೇ ವಿಸ್ತರಿಸಿದಾಗ ಆಮ್ಲ ಮಳೆಯಲ್ಲಿರುವಂತಹ ಹೈಡ್ರೋಜನ್ ಸಾಮರ್ಥ್ಯ ಎಷ್ಟು ಅಂತ ಕೇಳಿದರೆ, ಆಪ್ಷನ್ 1 6.6, ಆಪ್ಷನ್ 2 7.6, ಆಪ್ಷನ್ 3 5.6ಕ್ಕಿಂತ ಕಡಿಮೆ, ಆಪ್ಷನ್ 4 5.6ಕ್ಕಿಂತ ಹೆಚ್ಚು. ದ್ರಾವಣಗಳಲ್ಲಿ pH ಮೌಲ್ಯವು 7ಕ್ಕಿಂತ ಹೆಚ್ಚಾಗಿದ್ರೆ ಅದನ್ನು ನಾವು ಕ್ಷಾರೀಯ ದ್ರಾವಣಗಳು ಅಂತ ಕರಿತೇವೆ. pH value 7ಕ್ಕಿಂತ ಕಡಿಮೆ ಇದ್ರೆ ಅದನ್ನು ನಾವು ಆಮ್ಲೀಯ ದ್ರಾವಣಗಳು ಅಂತ ಕರಿತೇವೆ. pH ಮೌಲ್ಯ 7 ಇದ್ರೆ ಅದನ್ನು ನಾವು ತಟಸ್ಥ ದ್ರಾವಣ ಅಂತ ಕರಿತೇವೆ. ಸೊ ನೀವಿಲ್ಲಿ ಗಮನಿಸಬಹುದು, ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಕೇಳಿರೋದು ಆಮ್ಲ ಮಳೆಯದ್ದು. ಈ ಚಾರ್ಟ್ನಲ್ಲಿ ನೀವು ಗಮನಿಸ್ತಾ ಇದ್ರೆ ಆಮ್ಲ ಮಳೆಯ pH value ಎಷ್ಟಿದೆ? 4.2ರಿಂದ 4.4 ಇದೆ. ಆದ್ರಿಂದ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ 5.6ಕ್ಕಿಂತ ಕಡಿಮೆ. ಮುಂದಿನ ಪ್ರಶ್ನೆ, ಕಾರ್ಬೋಹೈಡ್ರೇಟ್ಗಳ ಪ್ರತಿ ಅಣುವಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ನ ಅನುಪಾತವೆಷ್ಟು ಅಂತ ಕೇಳಿದರೆ ಆಪ್ಷನ್ 1 1:2, ಆಪ್ಷನ್ 2 2:2, ಆಪ್ಷನ್ 3 2:1, ಆಪ್ಷನ್ 4 1:1. ಸಾಮಾನ್ಯವಾಗಿ ಕಾರ್ಬೋಹೈಡ್ರೇಟ್ಗಳಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ ಯಾವಾಗಲೂ 2:1 ಅನುಪಾತದಲ್ಲೇ ಇರುತ್ತೆ. ಆದ್ದರಿಂದ ಆಪ್ಷನ್ 3 2:1 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕೋವಿಡ್-19 ಸಾಂಕ್ರಾಮಿಕ ಪರಿಸ್ಥಿತಿಯು ಮೋಹನ್ ಅವರನ್ನ ಆಸ್ಟಿಯೋಪೊರೋಸಿಸ್ನಿಂದ ಬಾಧಿಸಿದೆ. ಅವನು ವೈದ್ಯರನ್ನು ಸಂಪರ್ಕಿಸಿದಾಗ ಪ್ರತಿದಿನ ಸೂರ್ಯನ ಬೆಳಕಿಗೆ ಮೈಯೊಡ್ಡಲು ಸಲಹೆ ನೀಡಿದರು. ಅವನು ಬಳಲುತ್ತಿರುವ ವಿಟಮಿನ್ನ ಕೊರತೆ ಯಾವುದು ಅಂತ ಕೇಳಿದರೆ option 1 vitamin A, option 2 vitamin B, option 3 vitamin C, option 4 vitamin D. ಕೊಟ್ಟಿರುವಂತಹ ಪ್ರಶ್ನೆಯನ್ನ ಗಮನಿಸ್ತಾ ಹೋದಾಗ ಮೋಹನ್ ಎಂಬಾತನು ಆಸ್ಟಿಯೋಪೊರೋಸಿಸ್ ಎಂಬ ರೋಗದಿಂದ ಬಳಲ್ತಾ ಇದ್ದಾನೆ. ಹಾಗಾದ್ರೆ ಈ ಆಸ್ಟಿಯೋಪೊರೋಸಿಸ್ ಅಂತ ಅನ್ನೋದು ಒಂದು ಮೂಳೆಗೆ ಸಂಬಂಧಿಸಿದ ರೋಗ ಆಗಿದೆ. ಅವನು ವೈದ್ಯರನ್ನು ಸಂಪರ್ಕಿಸಿದಾಗ ವೈದ್ಯರು ಏನ್ ಹೇಳ್ತಾರೆ, ಅವನಿಗೆ ಸೂರ್ಯನಿಗೆ ಮೈಯೊಡ್ಡಲು ಸಲಹೆ ನೀಡ್ತಾರೆ. ಸೊ ನಮಗೆ ಸಾಮಾನ್ಯವಾಗಿ ಸೂರ್ಯನಲ್ಲಿ ಯಾವ ವಿಟಮಿನ್ ಸಿಗುತ್ತೆ? ವಿಟಮಿನ್ ಡಿ ಎನ್ನುವುದು ಸಿಕ್ಕೇ ಸಿಗುತ್ತೆ. ಆದ್ರಿಂದ ಅವನು ಬಳಲುತ್ತಿರೋ ವಿಟಮಿನ್ ಕೊರತೆ ಯಾವುದು ಅಂತಂದ್ರೆ ವಿಟಮಿನ್ ಡಿ. ಆದ್ರಿಂದ ಆಪ್ಷನ್ 4 ವಿಟಮಿನ್ ಡಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕರಾವಳಿ ಪ್ರದೇಶದ ಜನರು ಸಾಮಾನ್ಯವಾಗಿ ಗಳಗಂಡ ರೋಗದಿಂದ ಬಳಲುವುದಿಲ್ಲ, ಏಕೆಂದರೆ ಅವರು ಬಳಸುವ ಆಹಾರದಲ್ಲಿ ಈ ಖನಿಜವು ಯಥೇಚ್ಛವಾಗಿರುವುದು ಅಂತ ಕೇಳಿದರೆ ಆಪ್ಷನ್ 1 ಪೊಟ್ಯಾಷಿಯಂ, ಆಪ್ಷನ್ 2 calcium, option 3 iodine, option 4 phosphorus. ಈ ಗಳಗಂಡ ಎನ್ನುವಂಥ ರೋಗವು ಸಾಮಾನ್ಯವಾಗಿ ಮನುಷ್ಯನಿಗೆ ಗಂಟಲಿನ ಭಾಗದಲ್ಲಿ ಕಂಡುಬರುತ್ತೆ. ಈ ರೋಗ ಏನಕ್ಕೆ ಕಂಡುಬರುತ್ತೆ ಅಂತಂದ್ರೆ ಮನುಷ್ಯನಲ್ಲಿ ಅಯೋಡಿನ್ನ ಕೊರತೆ ಉಂಟಾದಾಗ ಈ ರೋಗ ಕಂಡುಬರುತ್ತೆ. ಆದ್ರೆ ಕರಾವಳಿ ಪ್ರದೇಶ ಜನರಿಗೆ ಹೆಚ್ಚಾಗಿ ಈ ರೋಗ ಕಂಡುಬರೋದಿಲ್ಲ. ಏನಕ್ಕೆ ಅಂತಂದ್ರೆ ಈ ಕರಾವಳಿ ಪ್ರದೇಶದ ಜನರು ಹೆಚ್ಚಾಗಿ ಉಪ್ಪಿನಾಂಶ ಇರುವಂತಹ ನೀರನ್ನು ಹೆಚ್ಚಾಗಿ ಬಳಸ್ತಾರೆ. ಸಾಮಾನ್ಯವಾಗಿ ಉಪ್ಪಿನಲ್ಲಿ ಅಯೋಡಿನ್ನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇವರಿಗೆ ಗಳಗಂಡ ಎನ್ನುವಂತಹ ರೋಗಗಳು ಸಂಭವಿಸೋದಿಲ್ಲ. ಆದ್ರಿಂದ ಆಪ್ಷನ್ 3 ಅಯೋಡಿನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೂಳೆಯ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುವ ಖನಿಜದ ಕೊರತೆ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಅಯೋಡಿನ್, ಆಪ್ಷನ್ 2 calcium, option 3 fluorine, option 4 ಸತು. ಸೊ ಸಾಮಾನ್ಯವಾಗಿ ಮೂಳೆಯ ಬೆಳವಣಿಗೆ ಮೇಲೆ ಪರಿಣಾಮ ಬೀರುವಂತಹ ಖನಿಜ ಕ್ಯಾಲ್ಸಿಯಂ. ಆದ್ದರಿಂದ ಆಪ್ಷನ್ 2 ಕ್ಯಾಲ್ಸಿಯಂ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಪಟ್ಟಿಯಿಂದ ಜೀವಂತವಾಗಿರದ ಸಸ್ಯಕೋಶದ ರಚನೆಯನ್ನ ಗುರುತಿಸಿ ಅಂತ ಕೇಳಿದರೆ ಆಪ್ಷನ್ 1 ಬೀಜ ಕೇಂದ್ರ, ಆಪ್ಷನ್ 2 ಮೈಟೊಕಾಂಡ್ರಿಯಾ, ಆಪ್ಷನ್ 4 ಕೋಶದ್ರವ್ಯ, ಆಪ್ಷನ್ 4 ಕೋಶ ಭಿತ್ತಿ. ಈ ಸಸ್ಯ ಜೀವಕೋಶದಲ್ಲಿ ಜೀವಂತವಾಗಿರೋದ ರಚನೆ ಯಾವುದು ಅಂತಂದ್ರೆ ಕೋಶಪೊರೆ ಮಾತ್ರ. ಸೊ ಈ ಕೋಶಪೊರೆಯನ್ನು ನಾವು ಕೋಶ ಭಿತ್ತಿ ಅಂತಾನೂ ಕರೀಬಹುದು. ಆದ್ರಿಂದ ಆಪ್ಷನ್ 4 ಕೋಶ ಭಿತ್ತಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗಿರುವ ಸೌರ ಕುಕ್ಕರ್ನ ಭಾಗ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಪೆಟ್ಟಿಗೆಯೊಳಗಿನ ಕಪ್ಪು ಬಣ್ಣದಿಂದ ಕೂಡಿದ ಲೇಪನ, ಆಪ್ಷನ್ 2 ಕನ್ನಡಿ, ಆಪ್ಷನ್ 3 ಗಾಜಿನ ಮುಚ್ಚಳ, ಆಪ್ಷನ್ 4 ಸೌರ ಕುಕ್ಕರ್ನ ಹೊರಕವಚ. ಸೊ ಇವುಗಳಲ್ಲಿ ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗಿರುವಂಥ ಭಾಗ ಗಾಜಿನ ಮುಚ್ಚಳ. ಆದ್ದರಿಂದ ಆಪ್ಷನ್ 3 ಗಾಜಿನ ಮುಚ್ಚಳ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪೆಟ್ರೋ ಸಸ್ಯಗಳನ್ನು ಮೊದಲು ಗುರುತಿಸಿದವರು ಯಾರು ಅಂತ ಕೇಳಿದರೆ ಆಪ್ಷನ್ 1 ಎಂ ಕೆಲ್ವಿನ್, ಆಪ್ಷನ್ 2 ಸ್ಲ್ಯಾಕ್ ಮತ್ತು ಹ್ಯಾಚ್, ಆಪ್ಷನ್ 3 ಡಾರ್ವಿನ್, ಆಪ್ಷನ್ 4 ಲಾಮಾರ್ಕ್. ಸೊ ಪೆಟ್ರೋ ಸಸ್ಯಗಳನ್ನು ಮೊದಲು ಬಾರಿಗೆ ಗುರುತಿಸಿದವರು ಎಂ ಕೆಲ್ವಿನ್ ರವರು. ಆದ್ದರಿಂದ ಆಪ್ಷನ್ 1 ಎಂ ಕೆಲ್ವಿನ್ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೊದಲೇ ಅಸ್ತಿತ್ವದಲ್ಲಿರುವ ಕೋಶಗಳ ಕೋಶ ವಿಭಜನೆಯ ಮೂಲಕ ಹೊಸ ಕೋಶವು ಉದ್ಭವಿಸುತ್ತದೆ ಎಂದು ಸಲಹೆ ನೀಡಿದವರು ಯಾರು ಅಂತ ಕೇಳಿದರೆ ಆಪ್ಷನ್ 1 ವಿರ್ಚ, ಆಪ್ಷನ್ 2 ಶ್ವಾನ್, ಆಪ್ಷನ್ 3 ರಾಬರ್ಟ್ ಹುಕ್, ಆಪ್ಷನ್ 4 ಶ್ಲೀಡನ್. ಸೊ ಮೊದಲೇ ಅಸ್ತಿತ್ವದಲ್ಲಿರುವಂಥ ಕೋಶಗಳ ಕೋಶ ವಿಭಜನೆಯ ಮೂಲಕ ಹೊಸ ಕೋಶ ಉದ್ಭವಿಸುತ್ತದೆ ಅಂತ ಸಲಹೆ ನೀಡಿದವರು ವಿರ್ಚಾರವರು. ಆದ್ದರಿಂದ ಆಪ್ಷನ್ 1 ವಿರ್ಚ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ರೇಖಾಚಿತ್ರದಲ್ಲಿ ಕೊಟ್ಟಿರುವ ಅನುಲೇಪಕ ಅಂಗಾಂಶವು ಕಂಡುಬರುವ ಭಾಗ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಅನ್ನನಾಳ, ಆಪ್ಷನ್ 2 ಸಣ್ಣ ಕರಳು, ಆಪ್ಷನ್ 3 ಮೂತ್ರಜನಕಾಂಗದ ನಳಿಕೆಗಳು, ಆಪ್ಷನ್ 4 ಲಾಲಾರಸದ ಗ್ರಂಥಿಗಳು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಅನುಲೇಪಕ ಅಂಗಾಂಶವು ಯಾವ ಭಾಗದಲ್ಲಿ ಕಂಡುಬರುತ್ತೆ ಎಂಬುದನ್ನು ನಾನು ವಿವರಣೆಯೊಂದಿಗೆ ತಿಳಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಅದರ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಹಾಗೆಯೇ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ವಿಷಯದ ಆಧಾರಿತವಾದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು ಎಂಬುದನ್ನು ಸಹ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.